ಅಯ್ಯ ಚುಚ್ಚಿತ ಯವ್ವ, ನಿನಗ ಚುಚ್ಚಿತ ಯವ್ವ, ಚುಚ್ಚಿತ.
ಯವ್ವ ನನ್ ಮುರಿತ್ರು, ಯವ್ವ ನನ್ ಮುರಿತು, ನನ್ನ ಕತ್ತೆ ತುದಿದ ಮುರಿತ್ರು, ಯವ್ವ ನನ್ ಮುರಿತ. ಏ ಹುಡುಗಿ ಯಾಕಿನಿ?
ಏ ನಾ ಯಾರಂತ ಕೇಳ್ತೇನ? ಈ ಊರಾಗ ಶೆಟ್ಟಿ ಅದಾನ, ಶೆಟ್ಟಿ ಮಗಳು ನಾನು ಮಲ್ಲಿ ಅಂತ.
ಓಹೋ, ನೀ ಮಲ್ಲಿ ಏನ?
ಹೌದು.
ಮುಂದ್ ನಿಂತ ಮುಂದೆ ಹೋಗಿ ಹುಡುಗ ಕಾಣಗಿದೆ ಕಣ್ಣಿಗೆ.
ಏ ನಿನ್ನ ಕಾಣುದಿಲ್ಲ ಬರೋ ಹುಡುಗಿ.
ನನಗೆ ಕಾಣಂಗಿಲ್ಲ, ಒಟ್ಟು ಕಾಣಕತ್ತಾವ ಸೀದಾ ನಿನ್ ಎಲ್ಲ ಕಾಣಕತೈತಿ ಸ್ವಚ್ಛ ನೂರು ಕಾಟನ.
ನಮ್ಮಪ್ಪ ಏನೇ ಸಾಲಿ ನಮ್ಮಪ್ಪ. ಏ ನಮ್ಮಪ್ಪ ಏನ್ ಸಾಲಿ ಕಲ್ತಾನ ಗೊತ್ತೇ ನಿನಗ? BSc ಮುಗ್ಸನ್, BSc.
ಅದ BSc ಸಾಲಿ ಅಂದ್ರೆ ಏನ? ಅದ್ರ ಲಾಂಗ್ ಫಾರ್ಮ್.
ಏ ಬೋಸುಡಿಕೆ.
ಏ ಹುಡುಗಿ, ಏ ಲಾಂಗ್ ಫಾರ್ಮ್ ಕೇಳಿದ್ರೆ ಬೇತಾರೇನ?
ಏ ಬೈದಿಲ್ಲ ದೋಸ್ತ, ಅದ್ರ ಲಾಂಗ್ ಫಾರ್ಮ ಹಿಂಗೈತಿ.
ಹೋಗ್ಲಿ, ನೀ ಹೋಗಿದ್ದೆ ಅಲ್ಲಿ?
ಏ ಎಲ್ಲಿಗೆ ಹೋಗಿದ್ದಿ? ಗಿಚ್ಚಿ ಗಿಲಿ ಗಿಲಿ ಎಬ್ಸಕ್ ಹೋಗಿದ್ದೆ ನಾನು. ಏ ಏನ್ ಕೊಯ್ತಿದಿ?
ಏ ಮುಂದೆ ಮುಂದೆ ಮಾತಾಡ, ಮುಂದೆ.
ಅದ ಹೇಳಕತ್ತಿಲ್ಲೇನ ನಾನ?
ಹಾ ಹಾ ಹಾ, ಕೆಲಸ ಆಗಿದೆ.
ಅಲ್ಲಿ ಕೆಲ್ಸ ಆಯ್ತು ಹೋಗಿದ್ ನಾನು, ಮಾಡಿಸ್ಕೊಳಕ್ ಹೋಗಿದ್ ನಾನು.
ಹಂಗ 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 ಹೇಳ. ನನ್ ತಗ ಬಂದ್ರ ನಾನ ಗಜ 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 ಮಾಡ್ಕಸ್ತಿಲ್ಲ.
ಏ ನೀ ಏನ್ ಮಾಡುದು ಬೇಡ, ನಿಂದ ಬರೇ ಮಂಡ ಐತಿ, ನಾನು ಬ್ಯಾರೆ ಕಡೆ ಮಾಡ್ಸ್ಕೊಳಕ್ ಹೋಗಿದ್ದೆ ನಾನು.
ಓಹೋ, ನನ್ನ ಮಂಡ ಐತಿ, ಅದು ಏನ?
ಅಯ್ಯ ನಿನ್ ಕತ್ರಿ ಮಂಡ ಐತಿ ಅಂತ ಹೇಳ್ದ.
ಓಹೋ ಹುಡುಗಿ, ನನ್ನ ಕತ್ರಿ ಪವರ್ ಅಂತ ಹಾಗಾದ್ರೆ ತಿಳಿ ಬ್ಯಾಡ.
ಹೇಳ. ಹೌದೇನು? ಹಾ ನೋಡ.
ಮಂಡ ಐತಿ ಅಂಡವರ್ ಹಚ್ಚಾಕು ಬ್ಯಾಡ. ನಾ ಗಂಡ ಕೆಲಸ ಮಾಡೋೈತಿ ಕತ್ರಿ ತುದಿ. ಒಮ್ಮೆ ಹೂ ಒಂದು ನೋಡು. ಗಜ
ಅಯ್ಯವ್ವ, ಆದ್ರೂ ಬಾ ಮಂಡ ಐತಿ ಹೇಳಪ್ಪ ನಿಂದು. ಮತ್ತ ಮತ್ತ
ಮಂಡ ಐತೆ ನೋಡು, ಇದು ಮಂಡ ಐತೆ ನೋಡು, ಇದು ನೋಡು, ಇದು ಮಂಡ ಐತೆ ಸರ ಸರ ಮಂಡ ಐತಿ,
ಶಾಂಪಲ್ ಶಾಂಪಲ್. ಅವ್ರ ಏನ್ ಹೇಳ್ರಿ ಇಲ್ಲ ಅನ್ನಂಗಿಲ್ಲ, ಅವ್ರು ಹೂನ್ ಆತಾರ ಅವ್ರು.
ಮಂಡ ಐತಿ.
ನಾಟಕ ಮುಗಿತನ ಹೂನ್ ಆತಾರ ಅವ್ರು. ಯಾವಾಗ ದಾಟ್ಲಿ ಅನ್ನಕತ್ತಾರ ಈಗ ಅವ್ರು. ಹಾ ಮತ್ತ ಏನಾರ ಐತೆ ಈಗ?
ಮತ್ತೆ ಏನೂ ಇಲ್ಲ, ಒಗದ ಬಿಡ್ಲ.
ಒಂದ್ ಒಗ್ಯೂನೇನ?
ಮತ್ತೆ ನೀವು ಅಂದ್ರ ಏನ ಒಗದ ಬಿಡ.
ಮತ್ತೊಂದ ಒಂದ್ ಒಗಿ ಅಂದ್ರೆ ಗಿಚ್ಚಿ ಗಿಲಿ ಗಿಲಿ.
ಸರ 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 ಸೋರಿ ಸೋರಿ ಮಾಮಾರ್ ಸೋರಿ, ನಮ್ಮ ಮಂತ್ರಿಗಳು ಹಾಡ್ರಿ.
ಚೋರಿ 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 ಮಾಮರ್ ಚೋರಿ ರೇ ಕಾಯಿ ಮಸ್ತ್ ಭಿಕಾರಿ ರಾ ವಿಡು ವಿಡು ಪಾಣಿರ್ ವೇಣು ಪಾಣಿರ್ ಜಾರಿ ರೇ ಗುಡು ಹಲಾಕ್ ಚಾಲರ ಬದಲ ಸಗಳ ಸರ್ವ ಮಿಲ್ಲೆ रे चोरी पाणी न जारी रे हिंडू जारी रे चोरी हिंडे करा चोरी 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 पाणी जारी रे काही मस्त जावरा भिडे भिडू पाणी वेणो पाणी रे भूलो भला चालरा।
ಹೋಯ್ತ್ರೋ ಯಪ್ಪ, ನಂದೆಲ್ಲ ಹೋತ.
ಏ ಯಪ್ಪ, ಏನ್ ಹೋತ ಯಪ್ಪ ನಿಂದ ಏನ್ ಹೋತ?
ನನ್ನ ಮರ್ಯಾದಿನ ಕಳ್ದ್ಯೋ ನಿಮ್ಮ ಮೌನ.
ಏ ಯಪ್ಪ, ನೀ ಏನ್ ಅನ್ನಕತ್ತೀಯೋ ಯಪ್ಪ? ನಾ ಏನ್ ಮಾಡಿನಂತ ಕೆಲಸ?
ಯವ್ವ ಮಗಳ, ಚಸ್ಮಾ ಹಾಕಿನವ್ವ, ಚಸ್ಮಾ.
ಹೇಳಪ್ಪ.
ಚಸ್ಮಾ ಹಾಕ್ಲಿಕ್ಕಂದ್ರ ನೀ ಹೇಳಿದ ನಂಬ್ತಿದ್ನೆ. ಆದ್ರ ಈ ಮಗ ಅದಾನಲ್ಲ, ಗೋಧಿ ಹಿಟ್ಟ ಮೇದಾ ಹಿಟ್ಟ ಎರಡು ಕಲಿಸಿದಂಗ್ ಕಲಿಸಿದಂಗ್ ಮಾಡಾಕತ್ತಾನವ್ವ ಮಗಳೇ.
ಹಾ ಗಜ್ಮಾ, ನೀನ ಅದಿ ಮರಯ.
ನೀ ಅಂತೀಯಲ್ಲ, ನೀ ಅಂತೀಯಲ್ಲ, ಏನೂ ಮಾಡಿಲ್ಲ ಅಪ್ಪ.
ಏ ಯಪ್ಪ, ಹಿಂಗಾದ್ರ ಬಗೆಹರಿಯೋದಿಲ್ರಿ. ನಮ್ಮಪ್ಪ ನನ್ನ ಮದುವೆನ ಮಾಡಂಗಿಲ್ಲ ಕಾಣತ್ತದ. ಯಪ್ಪ, ಏ ಯಪ್ಪ, ಅವ ನಂಗ್ ಮಾಡ್ದ ಯಪ್ಪ, ಮಾಡ್ದ.
ಏನ್ ಮಾಡಿದವ ಮಗಳೇ?
ಯಪ್ಪ, ಅವ್ನ್ ಚಾ ಅವಂದೇನು ಕತ್ರಿ ಐತ್ರಿ ಹಿಡಿದು ನಂಗೆ ಚುಚ್ಚಿ ಬಿಟ್ಟ ಯಪ್ಪ. ನನಗ ಒಂದ್ ಸೌ ಉರಿ ಆಕತ್ತೈತಿ.
ಏ ಅಡ್ಸಿ ಗಂಡ, ಏ ಕರಿಕ್ಯಾ ಪಡಿಸಿ ಮಗನ, ನನ್ನ ಮಗಳಿಗೆ ಜಗ್ಗಿ ಕ್ಯಾಸಿ ಬಾ ಅಂತೀಯ.
ಯಾ ಯಾಕಡೆ ಯಾಕಡೆ ಹೋತಿಲ್ಲ ಯಪ್ಪ. ಆ ಪೂರ ದಮ್ಮಿಗೆ ಬಂದ ನೀರ್ ಕುಡಿಯಾಕತ್ತಾನಪ್ಪ ಅವ. ಅಂಜನ್ ಅಂಜನ್ ಬಿಡು, ಅಪ್ಪ ಮಗಳಿಗೆ ಅಂಜನವ.
ಎಲ್ಲಿ ಮಾಡಿ ಮನಿ?
ಒಂದ್ ಕೆಲಸ ಬರೋಬ್ಬರ ಮಾಡಿ,
ನೀ ಮಾಯಿ ಗುದ್ದಿನ್ಯಾಗ
ಬಾಗ್.
ಇನ್ನೊಂದು ಕೆಲಸ ಮಾಡ.
ಏನು?
ಇವು ಮಾಡ್ಲಿಕ್ಕಂದ್ರೂ ನಡೀತೈತಿ. ಅವ ಉದಾನಲ್ಲ, ಅವನಿ ಮುದ್ದ ಮಾಡ ಅಂದ್ರೂ ಒಪ್ತೀನಿ ನೀನ್ ನನ್ನ ಮಗಳತ್ತ.
ಹಾ ಅಯ್ಯ ಅವ ಬಾ ಪಿಂಡ್ರಿಕ್ಯ, ಆ ಬಾ ಪಿಂಡ್ರಿಕ್ಯ ಅದನ್ನಪ್ಪ, ಏನ್ ಮಾಡ್ಬೇಕು?
ಹಾ, ಇಡೀ ಊರಿಗೆ ಗೊತ್ತೈತವ ನಿನಗ.
ಹಾ
ನೀ ಈಗೀಗ ಬಂದಿ, ನಿನಗ್ ಗೊತ್ತಿಲ್ಲ.
ಹೌದ್ ಹೌದಪ್ಪ. ಯಪ್ಪ ಯಪ್ಪ
ಹೌದ್. ಹಾ ಮಗಳ.
ಬಾ ನೋಡವ ಹಲ್ಕಟ ಮಲ್ಲಿಯ. ಏ ಚಪ್ರಿ ಚಪ್ರಿ ಬತ್ತಪ್ಪ, ಚಪ್ರಿ ಬತ್ತು.
ಹೆಂಗ್ ಕಾಣಕತ್ತೀನಿ ನಿನಗೆ?
ಏ ಸೇಮ್ ಚಪ್ರಿ ಕಂಡಂಗ ಕಾಣಕತ್ತ ನೋಡಿ, ಪ್ಯಾಂಟ ಶರ್ಟ ಎಲ್ಲ ಹಂಗ ಸೇಮ್ ಚಪ್ರಿ ಚಪ್ರಿನ.
ಇದೇನಿದೆ ಚಪ್ರಿ ಅಲ್ಲ, ನಿನಗೆ ಹಂಗೆ ಕಾಣಕತ್ತೀನಿ ಖರೆ, ಆಗಾಳೆ ಬಂದಂತ ಕರೆಕ್ಟ್ ಇತ್ತು ನಿನಗೆ, ಹೌದಿಲ್ಲ?
ಹಾ ಏಯ್
ಯಾಕೆ ಹೇಳ, ಟೈಮ್ನು ಜಾಸ್ತಿ ಇಡಂಗಿಲ್ಲ,
ಹೌದ್
ಹಾ ಚಲೋ.
ಹೌದಿಲ್ಲ?
ಎಬಸ್ ಎಬಸ್ ಒಂದ್ ಎಬಸ್ ಯಾವ್ದ್ರ ಎಬಸ್.
ಹಾ, ಗದ್ದಲದಾಗ ಬಂದ ಸಿಕ್ಕಿದೆ ಹುಡುಗಿ, ಆಗುದು ಮೈ ಕೈ ತಡ್ಕೊಳ್ಳಬೇಕ.
ಹೌದ್.
ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ ನೋವ, ಗದ್ದಲದಾಗ ಬಂದು ಸಿಕ್ಕಿದೆ ಹುಡುಗಿ ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ, ತಡ್ಕೊಳ್ಳಬೇಕ ನೋವ.
ಹತ್ತೈತಿ ಥಂಡಿ ಬಿಚ್ಚು ನಿನ್ನ ಗುಂಡಿ, ಬಾಯ ಇಡ್ತೀನಿ ಉಂಡಿ. ಏ ನಮ್ಮ ಮನಿನ ತಿಂಡಿ. ಹತ್ತೈತಿ ಥಂಡಿ ಬಿಚ್ಚು ನಿನ್ನ ಗುಂಡಿ, ಬಾಯ ಇಡ್ತೀನಿ ಉಂಡಿ. ಏ ನಮ್ಮ ಮನಿನ ತಿಂಡಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಕರೆಂಟ್ ಹೋದ ಟೈಮಲ್ಲಿ ಹುಡುಗಿ ಮನಸ್ಸಲ್ಲಿ ಆಸೆ ಹುಟ್ಟು.
ಯಾಕ ಹುಡುಗ ಮೈಯಾಗ ಹಂಗೈತಿ, ನಮ್ಮ ಜನ್ಮದ ವಿವಾಹ ನಿಂತೈತಿ, ಮೊದಲ ತಲೆ ಕೆಟ್ಟೈತಿ, ಹಂಗನ ಬ್ಯಾಡ ಇತೀಟ ಹುಚ್ಚ ನಿಡತನ ಮಗನ ಪೂರ್ತಿ ಆಗಲ್ಲ ನಿನಗ. ಒಮ್ಮೆ ನಕ್ಕ ಬಿಡಪ್ಪ, ಎಣ್ಣೆರ ಕಚ್ಚಿ ಬಿಡಪ್ಪ, ಇಲ್ಲ ತ್ರಾಸಾಕೈತಿ, ಜೀವಕ್ಕೆ ತ್ರಾಸಾಕೈತಿ. 18 ವರ್ಷ ಮುಗ್ದಾವಲ್ಲ, ಅದು ತ್ರಾಸಾಕೈತಿ, ಜೀವಕ್ಕೆ ತ್ರಾಸಾಕೈತಿ.
18ಲ್ಲೇ 20 ಮುಗಿತಾವ ಈಗ.
ಏ ಹೇಳ.
ಹುಡುಗಿಯರಿಗೆ ಒಂದ ಮಾತು ಹೇಳುದು, ಹಾಳಾಗಿ ಹೋದೆಲ್ಲ ಹಾಯಾಗಿರತೆ ನಂತ ನನ್ನ ಬಿಟ್ಟ, ಜೋಡಿಲೆ ಇದ್ದಾಗ ಜೋಡಿಸಿಟ್ಟಂತ ಮಾತೆಲ್ಲ ಸುಟ್ಟ, ಹುಡುಗಿ ವಾದಿ ನನ್ನ ಬಿಟ್ಟ, ಹಾಳಾಗಿ ಹೋದೆಲ್ಲ ಹಾಯಾಗಿರತೆ ನಂತ ನನ್ನ ಬಿಟ್ಟ, ಜೋಡಿಲೆ ಇದ್ದಾಗ ಜೋಡಿಸಿ ಇಟ್ಟಂತ ಮಾತೆಲ್ಲ ಸುಟ್ಟ, ಹುಡುಗಿ ವಾದಿ ನನ್ನ ಬಿಟ್ಟ.
ಹೌದು ಕೌಸ್ಗ.
ಪ್ರೀತಿ ಪ್ರೇಮ ಬರೆದ ಬ್ರಹ್ಮ ಕೈಗೆ ಸಿಗಬೇಕು, ಜಗಳ ಚಿಪಾಡಿ ಗೋಳ ಮಾಡಿ ಅವನಲ್ಲೇ ಸುಡಬೇಕು, ಜೀವನ ಅಲ್ಲೇ ಸುಡಬೇಕು.
ನಾಕ್ ಮಂದಿ ಹೆಗಲ ಮೇಲೆ ನಿನ್ನ ಹೊರಲಿ, ಊರರ್ಗ ಉರಿ ಹಚ್ಚಿ ಸುಡಲಿ, ನಗ ನಗದ ಹಲಗಿ ಸೌಂಡ ನಿನ್ನ ಮನಿ ಮುಂದ ಕೇಳಿ ಬರಲಿ, ಖುಷಿಯಾಗಿ ನಾನು ಡಾನ್ಸ ಹೊಡಿತೀನಿ ಗಿಚ್ಚಗಿಲಿಗಿ. ಯಪ್ಪ ಹೋಗೋಣ ಯಪ್ಪ, ಯಪ್ಪ ಹೋಗೋಣ ಯಪ್ಪ,
ರೀ ರೀ ಮಾವಾರ ಸ್ವಲ್ಪ ತಡೀರಿ. ಕತ್ತಲ್ದಾಗೇನೋ ಹುಡುಗರ ಕೈ ಹಾಕಿ ಗದ್ಲ ಮಾಡಾಕತ್ತಾರ ಅಂದ್ರ ನೀವು ಅವ್ರಿಗದೆ ತಾಳ ತಪ್ಪಾಕತ್ತಿರಲ್ಲ ಯಾಕ?
ಯಪ್ಪ ಯಪ್ಪ ಇದ್ರ ಜೋಡಿ ಮಾತಾಡೋದು ಬೇಡ ಯಪ್ಪ, ಹೋಗೋಣ ಬಾ ನಾವ.
ಕಾಲ್ ಮರಿಲಿಲ್ಲ ಬಡಿತೀನಿ ಮಗನ, ಸುಮ್ ಕುಂತ
ಹೌದ್ ಹೌದ್.
ಹಾ ಹೋಗೋಣ ಯಪ್ಪ ಬಾ.
ಹೋಗುನು.
ನಡಿ ನಡಿ.